ಹೇಳೋದೇನ್ ಹೇಳಿ, ನಮ್ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರು ಜೈ ಡಿ ಬಾಸ್.
ಇದ್ರೆ ಅವ್ನು ನಮ್ಮ ನೆಮ್ಮದಿ ಆಗಿರ್ಬೇಕು.
ನಾನು ಹೇಳೋದೆಷ್ಟೇ ಏಟರ್ಸ್ಗಳಿಗೆ, ಬನ್ನಿ ಮೂವಿಗಳು ನೋಡಿ, ಮೂವಿ ಬಂದಾದ್ಮೇಲೆ ಮಾತಾಡಿ ಬಾಸ್ ಬಗ್ಗೆ ಮಾತ್ರ.
ಬರ್ತಿದ್ದೀನಿ ಚಿನ್ನ.
ಬಾಸ್ ಮೂವಿ ಕೇವಲ ಮೂರನೇ ಕ್ಲಾಸಿಂದ ಬಾಸ್ ಅಭಿಮಾನಿ ಆಗಿರೋದು ಬ್ರೋ. ಸುಮ್ ಸುಮ್ನೆ ಬಾಸ್ ಅಲ್ಲ ಬ್ರೋ, ನಮ್ಗೆ ಒಂಥರ ಬಾಸ್ ಅಂದ್ರೆ ದೇವ್ರಂದ್ರೆ ದೇವರೇ ಬಾಸು.
ಮತ್ತೆ ಡೆವಿಲ್ ಮೂವಿಯ ಬಗ್ಗೆ ಜನಗಳ ಅಭಿಪ್ರಾಯ ಕೇಳೋದಕ್ಕೆ ಮೀಡಿಯಾದವರು ಕೂಡ ಬಂದಿದ್ರು. ನಾವಿವತ್ತು ನಮ್ ಬಾಸ್ ಯಾರು, ಚಾಲೆಂಜಿಂಗ್ ಸ್ಟಾರ್ ಜೈ ಡಿ ಬಾಸ್, ನಮ್ ಬಾಸ್ ಡೆವಿಲ್ ಮೂವಿಯಲ್ಲಿ ಬಳಸಿದಂತಹ ಬಾಸ್ ಕೂತ್ಕೊಂಡಿದಂತಹ ಒಂದು ಚೇರ್ ನೋಡೋದಕ್ಕೆ ನಾವು ಕೂಡ ಹೋಗಿದ್ದು. ಅವತ್ತಿನ ದಿನ ಚೇರ್ ನೋಡೋದಕ್ಕೆ ಅಭಿಮಾನಿಗಳು ತುಂಬಾನೇ ಆಗಮಿಸಿದ್ರು. ಅದ್ರಲ್ಲಿ ನಾವು ಒಬ್ರು ಕೂಡ. ಎಲ್ಲ ಅಭಿಮಾನಿಗಳು ಆ ಚೇರ್ ಮೇಲೆ ಕೂತ್ಕೊಂಡು ಆ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋನ ತೆಗೆಸ್ಕೊಂತಿದ್ರು. ಅದನ್ನು ನೋಡಿ ನಾವು ತುಂಬಾ ಖುಷಿ ಪಡ್ತಿದ್ವು. ನೆಕ್ಸ್ಟ್ ಮತ್ತೆ ಡೆವಿಲ್ ಮೂವಿಯ ಬಗ್ಗೆ ಜನಗಳ ಅಭಿಪ್ರಾಯ ಕೇಳೋದಕ್ಕೆ ಮೀಡಿಯಾದವರು ಕೂಡ ಬಂದಿದ್ರು. ಡಿ ಬಾಸ್ ಬಗ್ಗೆ ಅಭಿಮಾನಿಗಳು ಮೀಡಿಯಾದವರ ಮುಂದೆ ಅವರ ಭಾವನೆಗಳನ್ನ ತುಂಬಾನೇ ಹೇಳ್ಕೊಂತಿದ್ರು. ತುಂಬಾನೇ ಡೆವಿಲ್ ಮೂವಿಯ ಬಗ್ಗೆ ಕೆಲವು ವಿಡಿಯೋಗಳನ್ನು ಕೂಡ ಹೇಳ್ತಿದ್ರು. ಆದ್ರೆ ಬಾಸ್ಕಿರೋ ಅಭಿಮಾನಿಗಳು ತುಂಬಾ ಕಲ್ಟ್ ಅಭಿಮಾನಿಗಳು. ಅದ್ರಲ್ಲೂ ನಾವು ಕೂಡ ಒಬ್ರು. ಆ ಚೇರ್ನ ನಾವು ಕೂಡ ನೋಡಿದ್ವಿ. ಆ ಚೇರ್ ನೋಡಾದ್ಮೇಲೆ ನಮಗೂ ಒಂಥರ ಖುಷಿ ಅನಿಸ್ತು. ಆ ಚೇರ್ ಮೇಲೆ ಕೂತ್ಕೊಂಡು ನಾವು ಕೂಡ ಕೆಲವೊಂದು ಫೋಟೋಗಳನ್ನ ತೆಗೆಸ್ಕೊಂಡು ಯಾವ ರೀತಿ ಅಂತಂದ್ರೆ, ನೆಕ್ಸ್ಟ್ ನಮ್ನು ಕೂಡ ಮೀಡಿಯಾದವ್ರು ಬಂದ್ರು, ಬಾಸ್ ಬಗ್ಗೆ ಹೇಳಿ ಅಂತ ಹೇಳ್ತಾರೆ.
ಹೇಳೋದೇನ್ ಹೇಳಿ, ನಮ್ ಬಾಸು ಯಾರು? ಹೇಳೋದೇನ್ ಹೇಳಿ, ನಮ್ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರು ಜೈ ಡಿ ಬಾಸ್.
ಇದ್ರೆ ಅವ್ನು ನಮ್ಮ ನೆಮ್ಮದಿ ಆಗಿರ್ಬೇಕು.
ನಾನು ಹೇಳೋದೆಷ್ಟೇ ಏಟರ್ಸ್ಗಳಿಗೆ, ಬನ್ನಿ ಮೂವಿಗಳು ನೋಡಿ, ಮೂವಿ ಬಂದಾದ್ಮೇಲೆ ಮಾತಾಡಿ ಬಾಸ್ ಬಗ್ಗೆ ಮಾತ್ರ.
ಬರ್ತಿದ್ದೀನಿ ಚಿನ್ನ.
ಆ ಥರ ಬ್ರೋ. ಬಾಸ್ ಒಂದ್ ಸಾಂಗ್ ಐತೆ, ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ
ಪ್ರೀತಿ ಹಂಚುವ ಯಜಮಾನ.
ಅವರನ್ನು ಬೆಳೆಸೋ ಆ ಗುಣ, ನೇರ ನಡಿಗೆ ಸತ್ಯದ ಕಡೆಗೆ ಮಾಡಿದ ಪ್ರಮಾಣ ನಿಂತ
ನೋಡು ಯಜಮಾನ.
ಜೈ ಡಿ ಬಾಸ್. 12ನೇ ತಾರೀಕಲ್ಲ, 11ನೇ ತಾರೀಕು, 11ನೇ ತಾರೀಕು 12ನೇ ತಿಂಗಳು 2025 ಬಾಸ್ ಮೂವಿ ರಿಲೀಸ್ ಆಯ್ತಾ ಇದೆ. ಯಾರು ಬಾಸ್ ಹೇಳಿ? ಜೈ ಡಿ ಬಾಸ್. ಏನ್ಲಿ ಹುಡುಗರು ಹೇಳೋದು ಒಂದೇ ಮಾತು, ನಾವು ಯಾರು? D boss, D boss, D boss. Bro devil ಸಿನಿಮಾದಂದ್ರೆ bro ಅಷ್ಟೊಂದು ನಮಗೆ ಡೆವಿಲ್ ಸಿನಿಮಾದ ಮೂವಿ ಗೊತ್ತಿಲ್ಲ. ಆದ್ರೆ ಒಂದು ಲಾಸ್ಟ್ ಒಂದು ಮೂವಿ ಹೇಳ್ತಾರೆ, ಪಾಪ ಹೆಸರು ಕೇಳಲ್ವಾ ಸರ್? So devil.
ನಾವು ಬಾಸ್ ಮೂವಿ ಕೇವಲ ಮೂರನೇ ಕ್ಲಾಸಿಂದ ಬ್ರೋ ಬಾಸ್ ಅಭಿಮಾನಿ ಆಗಿರೋದು ಬ್ರೋ. ಸುಮ್ ಸುಮ್ಮನೆ ಬಾಸ್ ಅಲ್ಲ ಬ್ರೋ, ನಮಗೆ ಅವ್ರೊಂಥರ ಬಾಸ್ ಅಂದ್ರೆ ದೇವ್ರಂದ್ರೆ ದೇವರೇ ಬಾಸು. ಯಾವುದೇ ಕಾರಣಕ್ಕೂ ಬಿಟ್ಕೊಂಡ್ ಕೊಡೋದ ಬಿಟ್ಕೊಡೋ ಮಾತ್ರೇ ಇಲ್ಲ ಬ್ರೋ. ಕನ್ನಡಿಗರಾದ್ಮೇಲೆ ಬ್ರೋ ನಮ್ಮ ಕನ್ನಡ ಸಿನಿಮಾನ ನೋಡ್ಲೇಬೇಕು. ಅದರಿಂದ ಜಾಸ್ತಿ ನಾವು ಒಂದ್ ಹೆಜ್ಜೆ ಮುಂದೆ ನಮ್ಮ ಬಾಸ್ ಮೂವಿ ನೋಡೇ ನೋಡ್ತೀವಿ bro. First day first day first show ಏನೇ ಆಗಲಿ ತಲೆ ಮೇಲೆ ತಲೆ ಬೀಳಿ ಬ್ರೋ, ನಾವು ಬಾಸ್ ಮೂವಿ ಮಾತ್ರ ನೋಡೇ ನೋಡ್ತೀವಿ. ನಾವು ಬಾಸ್ ಎಲ್ಲೇ ಇದ್ರು ನಮ್ಮ ಬಾಸ್ ಮಾತ್ರ ಪ್ರಾಣ. ನಮ್ಮ ಬಾಸ್ ಇವತ್ತು ಪ್ರಾಣ, ಪ್ರಾಣನೇ ಪ್ರಾಣನೇ ಬ್ರೋ. ಬ್ರೋ ಹೇಳಕ್ ಇಷ್ಟಪಡ್ತೀನಿ, 12ನೇ ತಾರೀಕು ಬ್ರೋ, 11ನೇ ತಾರೀಕು ಬಂದು ಎಲ್ಲ ಮೂವಿಗಳು ನೋಡಿ, ನಮ್ಮ ಡೆವಿಲ್ ನೋಡಿ, ದಯವಿಟ್ಟು ಥಿಯೇಟ್ರಲ್ಲಿ ನೋಡ್ಬೇಕು. ನಮ್ಮ ಬಾಸ್ ಮೂವಿ ಮಾತ್ರ ಥಿಯೇಟ್ರಲ್ಲೇ ನೋಡ್ಬೇಕು. ಏನು ಹೇಳಿ ನಮ್ಮ ಬಾಸು, ಜೈ ಡಿ ಬಾಸ್.